ನಾಳೆಯಿಂದ ಈ 6 ರಾಶಿಯವರಿಗೆ ಗಜಕೇಸರಿ ಯೋಗ ಪ್ರಾರಂಭವಾಗುತ್ತದೆ. ಲಕ್ಷ್ಮೀದೇವಿ ಅನುಗ್ರಹದಿಂದ ಈ ರಾಶಿಯವರು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ ಹಾಗೂ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ನಿಂತು ಹೋದ ಕೆಲಸಗಳಲ್ಲಿ ಶೀಘ್ರವಾದ ಪರಿಣಾಮಕಾರಿಯಾದ ಯಶಸ್ವಿಯಾದ ಬದಲಾವಣೆಯನ್ನು ಕಾಣುತ್ತೀರಾ. ಹಾಗಾದರೆ ಆ ರಾಶಿಗಳು ಯಾವುದು ಮತ್ತು ಅವರಿಗೆ ಸಿಗುವಂತಹ ರಾಜಯೋಗ ಫಲಗಳು ಯಾವುದು, ಎಲ್ಲ ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಯಿಂದ ಬಳಲುತ್ತಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು, ದೈವಜ್ಞರು, ಕೊಳ್ಳೇಗಾಲದ ಪ್ರಖ್ಯಾತ ಮೋಡಿ ಮನೆತನದವರು ರಾಘವ ಶಾಸ್ತ್ರಿಗಳನ್ನು ಒಮ್ಮೆ ಸಂಪರ್ಕಿಸಿ. ನಮ್ಮ ಸಬ್ಸ್ಕ್ರೈಬ್ ದಾರರಿಗೆ ಉಚಿತವಾಗಿ ಪರಿಹಾರವನ್ನು ಸೂಚಿಸುತ್ತಾರೆ. ಎಲ್ಲರಿಗೂ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳಿಂದ ಬಳಲುತ್ತಿರುತ್ತಾರೆ. ಆದರೆ ಕತ್ತಲು ಕಳೆದ ಮೇಲೆ ಬೆಳಕು ಆಗಲೇಬೇಕು, ಕಷ್ಟಗಳು ಕಳೆದ ಮೇಲೆ ಸುಖದ ದಿನಗಳು ಎದುರಾಗಲೇಬೇಕು. ಅಂದ ಹಾಗೆ ಕೆಲವು ರಾಶಿಯವರಿಗೆ ಈ ನಿಯಮದ ಅನುಸಾರವಾಗಿ ನಡೆದುಕೊಂಡರೆ ನಾಳೆಯಿಂದ ಪ್ರತ್ಯೇಕವಾದ ರಾಜಯೋಗ, ಗಜಕೇಸರಿ ಯೋಗ ದೊರೆಯಲಿದೆ. ಅಂದುಕೊಂಡ ಯಾವುದೇ ಕೆಲಸವಾದರೂ ಯಶಸ್ವಿಯಾಗಿ ನೆರವೇರಬೇಕು ಅನ್ನುವುದಾದರೆ ಮೊದಲು ದೇವರ ನಮಸ್ಕಾರವನ್ನು ಮಾಡಿ ಅದಾದ ನಂತರವೇ ಕೆಲಸವನ್ನು ಪ್ರಾರಂಭ ಮಾಡಬೇಕು. ಆಗಲೇ ತಾನೇ ಮನುಷ್ಯನಿಗೆ ದೈವಿಕ ಅಂಶ ಬಂದು ಎಲ್ಲ ಕೆಲಸದಲ್ಲೂ ಯಶಸ್ವಿಯಾಗುತ್ತದೆ. ವಿದ್ಯಾಭ್ಯಾಸದಲ್ಲಿ ಅನೇಕ ಅಡಚಣೆಗಳು ಎದುರಾಗುತ್ತಿದ್ದರೆ ಎಲ್ಲ ಅಡಚಣೆಗಳು ಕರಗಿ ಹೋಗಿ ವಿದ್ಯಾಭ್ಯಾಸ ಯಾವುದೇ ರೀತಿಯಲ್ಲಿ ಕುಂಠಿತವಾಗದೆ ಯಶಸ್ವಿಯಾಗಿ ನೆರವೇರುತ್ತೆ. ಹಾಗೂ ನಿಂತು ಹೋದ ಅನೇಕ ಕೆಲಸ ಕಾರ್ಯಗಳು, ಅಂದರೆ ಮನೆ ಕಟ್ಟಿಸುವ ಆಸೆ ಇರುತ್ತೆ, ಮನೆ ಕಟ್ಟಿಸಬೇಕು ಅಂದ್ಕೊಂಡಿರ್ತಾರೆ, ಆ ಕೆಲಸ ದುಡ್ಡಿಲ್ಲದೆ ನಿಂತೋಗಿರುತ್ತೆ. ಆಗಲೂ ಸಹ ಮನೆ ಕಟ್ಟಿಸುವ ಆಸೆಗಳು ಆ ವರ್ಷ ಪೂರೈಸುತ್ತಾರೆ ಮತ್ತು ಮನೆಯನ್ನು ಖರೀದಿ ಮಾಡುತ್ತಾರೆ. ತುಂಬ ಸಾಲ ಮಾಡಿಕೊಂಡು ತೀರ್ಸೋಕ್ಕಾಗದೆ ಒದ್ದಾಡ್ತಾ ಇರುವವರು ನಾಳೆಯಿಂದ ಅಲ್ಪ ಸ್ವಲ್ಪವಾಗಿ ಹಣವನ್ನು ತೀರಿಸುತ್ತಾ ಸಂಪೂರ್ಣ ಸಾಲವನ್ನು ತೀರಿಸುತ್ತಾರೆ. ಹಾಗೂ ಹಣಕಾಸಿನ ಸಮಸ್ಯೆ ಕಳೆದು ಅವರೇ ಇನ್ನೊಬ್ಬರಿಗೆ ಸಾಲ ಕೊಡುವಂತೆ ಆಗುತ್ತೆ. ಇನ್ನು ಉದ್ಯೋಗದಲ್ಲಿ ವಂಚಿತರಾಗಿದ್ದವರಿಗೆ ಸರ್ಕಾರಿ ನೌಕರಿ ಸಿಗುವ ಸಾಧ್ಯತೆ ಇರುತ್ತೆ. ಸರ್ಕಾರಿ ನೌಕರಿ ಮಾಡುವುದರಿಂದ ಎಲ್ಲ ರೀತಿಯಾದಂತಹ ಸಮಸ್ಯೆ ಕಡಿಮೆ ಆಗುತ್ತೆ. ಮನೆಯಲ್ಲಿ ಅಶಾಂತಿ ಇದ್ದವರಿಗೆ ನಾಳೆಯಿಂದ ಮನೆಯಲ್ಲಿ ಶಾಂತಿ ಲಭಿಸುತ್ತೆ. ಹಾಗೂ ಗಂಡ ಹೆಂಡತಿ ಕಲಹಗಳಿಂದ ವಿರಸಗೊಂಡು ಡೈವರ್ಸ್ ತನಕ ಬಂದಿದ್ದರೆ ಎಲ್ಲವೂ ಸರಿ ಹೋಗಿ ಮನೆಯಲ್ಲಿ ಗಂಡ ಹೆಂಡತಿ ಅನ್ಯೋನ್ಯತೆಯಿಂದ ಇರುತ್ತಾರೆ. ಹಾಗಾದರೆ ಆ ರಾಶಿ ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಮೀನರಾಶಿ, ಸಿಂಹರಾಶಿ, ಕಟಕ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ ಮತ್ತು ಮೇಷರಾಶಿ. ಈ ರಾಶಿಗಳಿಗೆ ರಾಜಯೋಗ ನಾಳೆಯಿಂದ ಪ್ರಾರಂಭವಾಗುತ್ತೆ, ಗಜಕೇಸರಿ ಯೋಗ ಪ್ರಾರಂಭವಾಗುತ್ತೆ. ಹಾಗೂ ಅವರಿಗೆ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತವಾದ ಪರಿಹಾರ ಮತ್ತು ನೆಮ್ಮದಿ ಸಿಗುತ್ತೆ. ಮದುವೆಯಾಗದಿದ್ದವರಿಗೆ ಮದುವೆಯಾಗುತ್ತೆ, ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಸಂತಾನದ ಫಲವೂ ಸಹ ಸಿಗುತ್ತೆ.
ಹಾಗೂ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಹೇಳಿಕೊಳ್ಳಲಾಗದಂತಹ ಗೌಪ್ಯ ಸಮಸ್ಯೆಗಳನ್ನು ಹೇಳಿಕೊಂಡು ಪರಿಹಾರ ಕಂಡುಕೊಳ್ಳಬೇಕು ಅನ್ನುವುದಾದರೆ ಪಂಡಿತ್ ರಾಘವ ಶಾಸ್ತ್ರಿಗಳನ್ನು ಒಮ್ಮೆ ಸಂಪರ್ಕಿಸಿ. ಎಲ್ಲ ಸಮಸ್ಯೆಗಳಿಗೂ ಶಾಶ್ವತ ಪರಿಹಾರವನ್ನು ಸೂಚಿಸುತ್ತಾರೆ. ಉಚಿತವಾಗಿ ನಮ್ಮ ಸಬ್ಸ್ಕ್ರೈಬ್ದಾರರಿಗೆ ನೀಡುತ್ತಾರೆ ಅಂತ ಹೇಳುತ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದ.